ನಾಗಮಂಗಲ ಕೋಮು ದಳ್ಳುರಿ ಕೇಸ್ ಇಂದು ಗಲಭೆ ಸ್ಥಳಕ್ಕೆ ಕೇಂದ್ರ ಸಚಿವ ಎಚ್ಡಿಕೆ ವಿಸಿಟ್. ಅನಾಹುತ ನಡೆದ ಘಟನಾ ಸ್ಥಳಗಳಿಗೆ ಭೇಟಿ, ಪರಿಶೀಲನೆ. ಬೂದಿ ಮುಚ್ಚಿದ ಕೆಂಡದಂತಾದ ನಾಗಮಂಗಲ. ಹಿಂಸೆ ವಿರೋಧಿಸಿ ಪಟ್ಟಣ ಬಂದ್. ಆರೋಪಿಗಳನ್ನ ಮಂಡ್ಯ ಕಾರಾಗೃಹಕ್ಕೆ ಕರೆತಂದ ಖಾಕಿ. ಬಿಜೆಪಿ ಎರಡು ಬಣಗಳ ಭಿನ್ನಮತಕ್ಕೆ ಆರ್ಎಸ್ಎಸ್ ಮದ್ದು. ಸಂಘ ಪರಿವಾರದ ಸಭೆ ಬಳಿಕ ನಾಯಕರು ಗಪ್ಚುಪ್. ಬಳ್ಳಾರಿ ವಾಲ್ಮೀಕಿ ಪಾದಯಾತ್ರೆಗೆ ಯತ್ನಾಳ್ ಸಾಹುಕಾರ್ ಸೈ. ದೆಹಲಿ ಅಬಕಾರಿ ನೀತಿ ಹಗರಣ ಕೇಸ್, ಕೇಜ್ರಿವಾಲ್ ಜಾಮೀನು ಅರ್ಜಿ ತೀರ್ಪು ಕಾಯ್ದಿರಿಸಿದ್ದ ಕೋರ್ಟ್. ಇಂದು ಸುಪ್ರೀಂನಲ್ಲಿ ಡೆಲ್ಲಿ ಸಿಎಂ ಭವಿಷ್ಯ ನಿರ್ಧಾರ.